ದೂತ ಸಮೀರ್. ಆ ಸಮೀರ್ಗೆ ಕಪಾಳಕ್ಕೆ ಹೊಡಿಬೇಕಿತ್ತು, ಕಪಾಳಕ್ಕೆ ಬಾರಿಸ್ಬೇಕಿತ್ತು. ನೋಡಿ, ಈಗ ನಾನು ಬಾರಿಸ್ಬೇಕು ಅಂದಾಗ ಹ್ಞೂ ಅಂತೀರಾ, ಸಿಕ್ಕಿದಾಗ ನೀವು ಹೊಡಿಲಿಲ್ಲ ಯಾಕೆ? ಸಮೀರ್ ಸಿಕ್ಕಿದ್ರೆ ಕಪಾಳ ಹೊಡಿಬೇಕು ಅನ್ನೋ ತರದಲ್ಲಿ chakravartisulibele ಅಲ್ಲಿದ್ದಂತ ಎಲ್ಲ ಜನರನ್ನು ಕೂಡ ಪ್ರವೋಕ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. Fine brother, chakravartisulibele brother. ಈಗ ಬಿಜೆಪಿಯ ಆರ್ ಅಶೋಕ್, ಬಿಜೆಪಿ ಆಡಳಿತ ಪಕ್ಷವಾಗಿದ್ದಾಗ, ಆರ್ ಅಶೋಕ್ ಅವರು ಗೃಹಮಂತ್ರಿ ಆಗಿದ್ದಾಗ ಈ ರೀತಿಯಾಗಿ ಸಂಘ ಪರಿವಾರಗಳಲ್ಲಿದ್ದು ಪುಂಡಾಟಿಕೆ ಮಾಡದಂತವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಮಾತಾಡಿದ್ದಾರೆ? ನೀವ್ ಹೇಳ್ತಾ ಇದ್ರಲ್ಲ ಕಪಾಳಕ್ಕೆ ಹೊಡಿಬೇಕು, ಕಪಾಳಕ್ಕೆ ಹೊಡಿಬೇಕು ಅಂತ. ಹಂಗೆ ಕಪಾಳಕ್ಕೆ ಹೊಡೆದವ್ರಿಗೆ ಏನ್ ಮಾಡಿದೀನಿ ನಾನು ಅಂತ ಆರ್ ಅಶೋಕ್ ಅವ್ರು ಹೇಳ್ಕತ್ತಾರೆ, ಕೇಳಿಸ್ಕೊಳ್ಳಿ.
ಅಲ್ಲಿ ಬಜರಂಗ ದಳದ ಕಾರ್ಯಕರ್ತರು ನುಗ್ಗಿ ಹೆಣ್ಮಕ್ಳಿಗೆ ಹೊಡೆದ್ರು ಅಂತ ಇದೇ ಸದನದಲ್ಲಿ ಗಲಾಟೆ ಆಯ್ತು, ದೊಡ್ಡ ಗಲಾಟೆ ಆಯ್ತು, ಧರಣಿ ಆಯ್ತು, ವಿಧಾನ ಪರಿಷತ್ ಅಲ್ಲಿ ಧರಣಿ ಆಯ್ತು. ನಾನು ಹೋಮ್ ಮಿನಿಸ್ಟ್ರು, ನಾನು ಆ ಸಂದರ್ಭದಲ್ಲಿ ನಾನು ಹಿಂಗೆ ಹಿಂದೆ ಮುಂದೆ ನೋಡ್ಲಿಲ್ಲ. ನನಗೂ ಒತ್ತಡ ಇತ್ತು, ಬಹಳ ಒತ್ತಡ ಇತ್ತು, ಫೋನ್ಗಳು ಬಂದಿತ್ತು ನನಗೆ, ನಾನು ಮಾಡ್ಲಿಲ್ಲ. ಅವರೆಲ್ಲರನ್ನೂ ಗೂಂಡಾ ಆಕ್ಟ್ ಹಾಕ್ದೆ.
ಏನ್ರಿ chakravartisulibele ಅವರೇ ಬ್ರದರ್, ಕೇಳಿಸ್ಕೊಂಡ್ರಾ? ಆರ್ ಅಶೋಕ್ ಅವ್ರು ಹೇಳ್ತಾರೆ, ನನ್ನ ಮೇಲೆ ತುಂಬಾ ಒತ್ತಡ ಇತ್ತು, ಆದ್ರೆ ನಾನು ಸುಮ್ನಿರ್ಲಿಲ್ಲ, ಅವರೆಲ್ಲರನ್ನು ಗೂಂಡಾ ಕಾಯ್ದೆ ಹಾಕ್ಬಿಟ್ಟೆ ಅವ್ರ ಮೇಲೆ ಅಂತ. ಅಪ್ಪಿ chakravartisulibele ಅಪ್ಪಿ, ಈಗ ನಿಮ್ ಮಾತು ಕೇಳ್ಕೊಂಡು ಯಾರೆಲ್ಲ ಹೋಗಿ ಕಪಾಳ ಹೊಡಿತಾರೆ ಅವರೆಲ್ಲ ಕೇಸ್ಗಳನ್ನ ಹಾಕ್ಸ್ಕೊಂಡು, ರೌಡಿ ಶೀಟರ್ ಹಾಕ್ಸ್ಕೊಂಡು, ಗುಂಡಾ ಕಾಯ್ದೆ ಹಾಕ್ಸ್ಕೊಂಡು ಬೀದಿಗೆ ಬಿದ್ರೆ ನೀವು ನಿಮ್ ಡ್ಯಾಡಿ ಬರ್ತೀರಾ ಸಾರ್ ಆ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಕೊಡೋದಕ್ಕೆ? ಎಕ್ಸ್ಕ್ಯೂಸ್ ಮೀ, ಹಂಗೆ ವೆಯ್ಟ್ ಮಾಡಿ. ಇದೇ ಅಶೋಕ್ ಅಧಿಕಾರ ಕಳ್ಕೊಂಡಾದ್ಮೇಲೆ ಏನ್ ಹೇಳ್ತಾರೆ? ಏನ್ ಬೇಕಾದ್ರೂ ಮಾಡಿ, ಕೇಳಿಸ್ಕೊಳ್ಳಿ, ನಾನು ಹೇಳೋದು ಬೇಡ, ಅವರೇ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ನಾವಿವತ್ತು ನಮ್ಮ ಕಾರ್ಯಕರ್ತರಿಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಿ, ನಾವು ನಿಮ್ ಜೊತೆ ಇದ್ದೀರಿ, ಭಯ ಬೀಳ್ಬೇಡಿ. ಎಲ್ಲ ನಮ್ಮ ಕಾರ್ಯಕರ್ತರಿಗೆ, ಹಿಂದೂ ಸಂಘಟನೆಗಳ ಕಾರ್ಯಕರ್ತರಿಗೆ ನಾವು ನಿಮ್ ಜೊತೆ ಇದ್ದೀವಿ. ಇಡೀ ಪಾರ್ಟಿ ಯಾವುದೇ ಸಂದರ್ಭ ಬಂದ್ರು ಹೇಗೆ ಬಂದ್ರು ನಾವು ನಿಮ್ ಜೊತೆ ನಿಲ್ತೀರಿ. ಎನಿ ಮೂಮೆಂಟ್ ನಿಮ್ ಭಯ ಬೀಳ್ಬೇಡಿ ಅನ್ನೋ ಸ್ಪಷ್ಟ ಸಂದೇಶವನ್ನು ಕೂಡ ನಮ್ಮ ಕಾರ್ಯಕರ್ತರಿಗೆ ನಾವು ಕೊಡ್ತಾ ಇದ್ದೀವಿ.
ನೋಡಿದ್ರಲ್ಲ, ಅಧಿಕಾರ ಇದ್ದಾಗ ನನ್ನ ಮೇಲೆ ಎಷ್ಟೇ ಒತ್ತಡ ಇದ್ರು ಚಿಂತೆ ಇಲ್ಲ, ನಾನು ಸಂಘ ಪರಿವಾರದವ್ರ ಮೇಲೆ ಗುಂಡ ಕಾಯ್ದೆ ಹಾಕ್ತೆ. ಅಧಿಕಾರ ಕಳ್ಕೊಂಡ್ ಕೂಡ್ಲೆ ಮತ್ತೆ ಅಧಿಕಾರಕ್ಕೆ ಬರಬೇಕು ಅಂತಂದ್ರೆ ಅವ್ರ ಮೇಲೆ ದಾಳಿ ಮಾಡಿ, ಇವ್ರ ಮೇಲೆ ದಾಳಿ ಮಾಡಿ. ನೀವು ಅವರ ಮರಿಕೂಸು, ನೀವು ಹೇಳ್ತಾ ಇದ್ರ ಅವ್ರ ಮೇಲೆ ದಾಳಿ ಮಾಡಿ, ಇವ್ರ ಮೇಲೆ ದಾಳಿ ಮಾಡಿ. ಬ್ರದರ್ chakravartisulibele ಅವರೇ, ನಿಮ್ಮಂತವ್ರಿಗೋಸ್ಕರ ಈಗ ಗ್ಯಾರಂಟಿ ನ್ಯೂಸ್ ನ ರಾಧಕ್ಕ ಒಂದು ಮಾತನ್ನ ಹೇಳೋರಪ್ಪ. ಏನಂತ ಹೇಳೋರೆ? ಅದು ನಾನು ಹೇಳೋದ್ ಬೇಡ, ಅವ್ರ ಬಾಯಲ್ಲೇ ಕೇಳಿಸ್ಕೊಳ್ಳಿ.
ನಿಮ್ಗೆ ಯಾರು ಈ ಒಂದು ಅಸೈನ್ಮೆಂಟ್ಸ್ ಕೊಡ್ತಾರೆ, ನಿಮ್ಗೆ ಯಾರು ಈ ವಿಚಾರಗಳನ್ನೆಲ್ಲ ನಿಮಗೆ ಬೋಧಿಸ್ತಾರೆ, ಅವ್ರ ಮಕ್ಕಳನ್ನ ಮುಂದೆ ಬಿಡಿ.
ನೋಡಿದ್ರಲ್ಲ ಬ್ರದರ್ chakravartisulibele ಅವ್ರು ಹೇಳ್ತಾರೆ, ನಿಮಗೆ ಯಾರು ಈ ಅಸೈನ್ಮೆಂಟ್ಗಳನ್ನ ಕೊಡ್ತಾರೆ ಅವರ ಮಕ್ಕಳನ್ನ ಈ ಹೊಡೆದಾಟ ಬಡದಾಟ ಹೋರಾಟಕ್ಕೆ ಮುಂದೆ ಬಿಡಿ, ಸ್ವಲ್ಪ ಬ್ರೇಕ್ ತಗೋತೀವಿ. ನಮ್ಮ ಮಕ್ಕಳು ಯಾರು? ಬಡಪಾಯಿ ಮಕ್ಕಳು, ಸಣ್ಣ ಪುಟ್ಟ ಜಾತಿಯ ಮಕ್ಕಳು, ಶೂದ್ರರು, ನಾವು ಸ್ವಲ್ಪ ಬ್ರೇಕ್ ತಗೋತೀವಿ. ನಿಮ್ಮನ್ನು ಯಾರು ಪ್ರವೋಕ್ ಮಾಡ್ತಾರಲ್ಲ, ನಿಮ್ಗೆ ಅಸೈನ್ಮೆಂಟ್ ಕೊಡ್ತಾರಲ್ಲ, ಹೊಡೀರಿ ಬಡೀರಿ ಕಡೀರಿ ಕುಡೀರಿ ಅಂತ, ಅವ್ರನ್ನ ಸ್ವಲ್ಪ ಮುಂದೆ ಬಿಡಿ ಪ್ಲೀಸ್, ಅವ್ರನ್ನ ಮುಂದೆ ಬಿಡಿ ಅಂತ. ಈಗ ನಾನು ಅದನ್ನೇ ಹೇಳ್ತಾ ಇದ್ದೀನಿ chakravartisulibele ಅವರೇ, ನಿಮ್ ಕಿವಿ ಗುಟ್ ಗುಟ್ಟಾಗಿ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಕಪ್ಪಳ ಕೊಡೆಗಿದ್ದಿದೆಯಲ್ಲ ಯಾರಿಗೆ? ಸಮೀರ್ಗೆ ಹೊಡಿಬೇಕು, ಸಮೀರ್ಗೆ ಹೊಡೆಯನ. ನೀವು ಬರ್ತೀರಾ ಮುಂದೆ? ನಾನು ಬರ್ತೀನಿ ನಿಮ್ ಜೊತೆಗೆ. ಯಾಕ ಬೇಕಿತ್ತು ಸಮೀರ್ ನಿನ್ಗಿದೆಲ್ಲ? ನೋಡ, ದೊಡ್ಡ ದೊಡ್ಡವರೆಲ್ಲ ನಿನ್ ಹೊಡೆಯಕ್ ಬಂದವರಂತೆ, ಹೊಡಿತಾರಂತೆ, ಯಾಕ ಬೇಕಿತ್ತು ಅಂತ ನಾನೇ ಹೊಡಿತೀನಿ. ಬರ್ತೀಯ ನನ್ ಜೊತೆಗೆ ಕೇಸ್ ಹಾಕ್ಸ್ಕೊಳಕ್ಕೆ? ಸಮೀರ್ ಹೊಡೆದ ತಕ್ಷಣನೇ ಮುಟ್ಟು ನೋಡ್ಕೊಂಡಂಗೆ ತಟ್ಟು ನೋಡ್ಕೊಳ್ಳಂಗೆ ಕೊಡೋದಕ್ಕೆ ಒಂದಷ್ಟು ಜನ ರೆಡಿಯಾಗಿ ಬರ್ತಾರಪ್ಪ. ರೆಡಿಯಾಗಿದ್ದೀರಾ ಫೇಸ್ ಮಾಡಕ್ಕೆ? ನಾನು ಬರ್ತೀನಿ. ಸಮೀರ್ ಹೊಡೆಯೋಣ, ಕಪಾಳಕ್ಕೆ ಹೊಡೆಯೋಣ. ನೀವು ತಲೆ ಮೇಲೆ ಹೊಡೀರಿ, ನಾನು ಕಪಾಳ ಕೊಡ್ತೀನಿ, ಓಕೆನಾ? ಬೇರೆ ಮಕ್ಕಳನ್ನ ಕಳಿಸಿ ಅವ್ರನ್ನ ಬಾವಿಗೆ ತಳ್ಳಿ ಅಳ ನೋಡಿ ಟನ್ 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 ಅಂತ ಖುಷಿ ಪಡೋದ್ರ ಬದಲಾಗಿ, ಇಲ್ದೇ ಇರೋ ಸುಳ್ಳುಗಳನ್ನ ಹೇಳೋದ್ರ ಬದಲಾಗಿ, ಬ್ರದರ್ chakravartisulibele ಅವರೇ, ಕಪ್ಪಳ ಕೊಡಕ್ ನೀವು ಬರ್ತೀರಾ? ಇದು ಒಂದ್ ಪಾರ್ಟ್. ಸೆಕೆಂಡ್ ಪಾರ್ಟ್ ಬರ್ತೀನಿ. ಸಮೀರ್ ಒಬ್ಬ ಮುಸಲ್ಮಾನ, ನಿಮ್ ಪ್ರಕಾರ ಸಾಬಿ. ಆತ ಹಿಂದೂ ಧರ್ಮದ ವಿರುದ್ಧವಾಗಿ ಏನೋ ಮಾತಾಡಿದ ಕೂಡ್ಲೆ ಅವನಿಗೆ ಕಪ್ಪಾಳ ಕೊಡಿಬೇಕು. ಎಸ್, ಈಗ ರಾಧಕ್ಕ ಮಾತಾಡಿದ್ರಲ್ಲ, ನಿಮ್ಮ ಮಕ್ಕಳನ್ನ ಬಿಡಿ ಮುಂದಕ್ಕೆ ಅಂತ, ಹೊಡಿತೀರಾ? ಆಯ್ತಾ? ಆ ಆಯ್ತು, ರಾಧಕ್ಕನ್ ಮುಟ್ಟಕ್ಕಾಗಲ್ಲ. ನಿಮ್ಮ ವಿಡಿಯೋಗೆ ಸೌಮ್ಯ ಹೆಗ್ಡೆ ಅನ್ನುವಂತ ಒಬ್ಬ ಹೆಣ್ಮಗಳು ಒಂದು ಚಾಲೆಂಜ್ ಅನ್ನ ಕೊಡ್ತಾರೆ. ಆಕೆ ಕೂಡ ದೈವ ಭಕ್ತೇನೆ, ಆಕೆ ಕೂಡ ಹೆಣ್ಮಗಳು, ಆಕೆ ಕೂಡ ಹಿಂದೂ ಧರ್ಮವನ್ನ ಆಚರಿಸುವಂತವ್ರು. ಅವರೊಂದು ಸವಾಲಾಗ್ತಾರೆ, ಕೇಳಿಸ್ಕೊಳ್ಳಿ.
ಪಾಪದ ಹಿಂದೂ ಕಾರ್ಯಕರ್ತರಿಗೆ ನೀವ್ ಹಂಗ್ ಮಾಡಿ ಹಿಂಗ್ ಮಾಡಿ ಅಂತ ಉದ್ರೇಕದ ಭಾಷಣಗಳನ್ನ ಕೊಟ್ಬಿಟ್ಟು ನೀವೆಲ್ಲಾ ಸೇಫ್ ಆಗಿರ್ತೀರಾ, ನೀವ್ಯಾರು ಸಾಯೋದಿಲ್ಲ, ಆ ಪಾಪದವರು ಸಾಯೋ ತರದಲ್ಲಿ ನೀವು ಮಾಡ್ತೀರಲ್ಲ, ನಿಮ್ಮಂತವ್ರನ್ನ ಮೊದ್ಲು ಜನ ಗುರುತಿಸಬೇಕು.
ನೋಡ್ರಲ್ಲ ಬ್ರದರ್ chakravartisulibele, ಈ ಹೆಣ್ಮಗಳು ಹೊಡಿತೀರಾ ಹಂಗಾದ್ರೆ? ಕಪ್ಪೋಳಕ್ಕೆ ಠೈ ಅಂತ ಹೊಡಿತೀರಾ? ಆ ಅಷ್ಟ್ಯಾಕೆ ರಿಟೈರ್ಡ್ ಪೊಲೀಸ್ ಆಫೀಸರ್ ಬಸವರಾಜ್ ಮಾಲಗತ್ತಿ ಅವರು ಹೇಳ್ತಾರೆ, ದೇವಸ್ಥಾನವೇ ಇರಲಿ, ದೇವಸ್ಥಾನದ ಗರ್ಭಗುಡಿಯೊಳಗಡೆ ರೇಪ್ ಆದಂತಹ ಕೇಸ್ಗಳನ್ನ ನಾನೇ ಅಟೆಂಡ್ ಮಾಡಿ ಅರೆಸ್ಟ್ ಮಾಡಿದೀನಿ. ದೇವಸ್ಥಾನ ಆದ ಕೂಡ್ಲೇನೆ ಅಲ್ಲಿ ಕೊಲೆ ಮರ್ಡರ್ ಮಾಡಿದ್ರೆ ಒಪ್ಕೊಂಡ್ಬಿಡ್ಬೇಕಾ ಅಂತ ಕೇಳ್ತಾರೆ. ಅದನ್ನು ಅವ್ರ ಬಾಯಿನಲ್ಲೇ ಕೇಳಿಸ್ತೀನಿ, ನೋಡ್ಕೊಳ್ಳಿ.
ಪವಿತ್ರ.
ಅಂದ್ರೆ ಆದ್ರೂ ರೇಪ್ ಆದ್ರೂ ಬಿಡ್ಬೇಕಾ? ನಾವು ನೋಡಿದ್ರಿ, ದೇವಸ್ಥಾನ ಒಳಗಡೆನೆ ಗರ್ಭಗುಡಿಯಲ್ಲಿನೇ ರೇಪ್ ಮಾಡಿ ಮರ್ಡರ್ ನೋಡಿದೀವಿ ನಾವು. ನಾನೇ ಮಾಡಿದ್ದೀನಿ 2-3 ಕೇಸುಗಳು. ದೇವಸ್ಥಾನ ಗರ್ಭಗುಡಿಯಲ್ಲಿನೇ ಪೂಜಾರಿ ರೇಪ್ ಮರ್ಡರ್ ಮಾಡಿದ್ದಾನೆ.
ಆಯ್ತಲ್ಲ? ಇಷ್ಟ್ಯಾಕೆ ಗುರುವೇ? chakravartisulibele ಅವರೇ, ಅಭಿನವ ಚಕ್ರವರ್ತಿ, ಅಭಿನಯ ಚಕ್ರವರ್ತಿ ಅಲ್ಲ, ಅಭಿನವ chakravartisulibele ಅವರೇ, ನಿಮ್ಮ ಗುರುಗಳು ಮುತಾಲಿಕ್ ಸಾಹೇಬ್ರು ಹೇಳ್ತಾರೆ, ಅವ್ರ ಕಪ್ಪಳಕ್ಕೆ ಹೊಡಿತೀರಾ? ಹಿಂದೂ ಹಿಂದುತ್ವ ಎಲ್ಲವೂ ಕೂಡ ಢೋಂಗಿ ಬಿಜೆಪಿ ಅವ್ರಿಗೆ. ಇವರೇ ಹಿಂದೂ ಧರ್ಮವನ್ನು ನಾಶ ಮಾಡಿದ್ದು ಅಂತ ಮಾತಾಡ್ತಾರೆ. ಯಪ್ಪ, ನಾನ್ ಹೇಳ್ಬಾರ್ದು ಈ ಮಾತು, ನಾನೇನಾರು ಹೇಳಿದ್ರೆ ಬೇಡಪ್ಪ, ಮುತಾಲಿಕ್ ಅವ್ರು ಹೇಳೋರೆ, ಅವ್ರ ಬಾಯಿನಲ್ಲೇ ಕೇಳಿಸ್ಕೊಳ್ಳೋ ತಂದೆ chakravartisulibele ಕೇಳಿಸ್ಕೊ.
ಇದೇ ಬಿಜೆಪಿ ಹರಾಮಿಗಳು ಇವರು, ನೀಚರು, ನಿರ್ಲಜ್ಜರು ಅಂತ ಹೇಳ್ತೀನಿ ನಾನು.
ಓಕೆ
ಹಿಂದೂ ದ್ರೋಹಿಗಳಲ್ಲಿ ಇವರು ಕೂಡ ಒಬ್ರು.
ಓಕೆ ಓಕೆ ಹ್ಮ್.
ಇವರು ಪಾಲ್ದಾರಿದ್ದಾರೆ ಇವರು. ಇವರು ಈಗ ದೊಡ್ಡದಾಗಿ ಇವರು ಈಗ ಪ್ರತಿಭಟನೆ ಮಾಡಬಹುದು, ಆದ್ರೆ ಇದೇ ಹಿಂದೂ ಸಂಘಟನೆ ಬಜರಂಗ ದಳವನ್ನು ಹಾಳು ಮಾಡಿದವರೇ ಇವರು.
ಹಾ. ಓಕೆ
ಹಿಂದೂ ಕಾರ್ಯಕರ್ತರನ್ನ ಸಾಕಷ್ಟು ಹರಾಸ್ಮೆಂಟ್ ಮಾಡಿದಂತವರೇ ಇವರು.
ಓಕೆ
ಸೊ ಇವರು ಯಾವುದೇ ನೈತಿಕತೆ ಇಲ್ಲ ಹಿಂದುತ್ವ ಹೇಳಕ್ಕೆ ಅಥವಾ ಬಜರಂಗ ದಳದ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡಕ್ಕೆ ಇವ್ರದ್ದು ಯಾವುದೇ ನೈತಿಕತೆ ಇಲ್ಲ.
ಓಕೆ.
ಈಗ ಮುತಾಲಿಕ್ ಅವ್ರಿಗೆ ಹೊಡಿತೀರಾ ಹಂಗಾದ್ರೆ? ಮುತಾಲಿಕ್ ಕಪ್ಪಾಳಕ್ಕೆ ಪೈಡ್ ಅಂತ ಹೊಡಿತೀನಪ್ಪ chakravartisulibele. Girish Mattanna ಅಪ್ಪಟ ಹಿಂದೂ, ಹಣೆ ಮೇಲೆ ಸದಾ ಯಾವಾಗಲೂ ಕೂಡ ತಿಲಕವನ್ನ ಇಟ್ಟಿರ್ತಾರೆ. ಆ ಗಿರೀಶ್ ಮಟ್ಟಣ್ಣವ್ರು ಹೇಳ್ತಾರೆ, ಹಿಂದೂ ಧರ್ಮದ ಹೆಸರಿನಲ್ಲಿ ದೇವರ ಹೆಸರಿನಲ್ಲಿ ಏನೆಲ್ಲ ಮಾಡಿದ್ರು ಅಂತ. ನಾನು ಏನು ಹೇಳಲ್ಲಪ್ಪ, ಅವರೇ ಹೇಳ್ತಾರೆ, ಅದನ್ನು ಕೇಳಿಸ್ಕೊಳಪ್ಪ. ಈಗ ಒಬ್ಬ ದಿಟ್ಟ ಪತ್ರಕರ್ತೆ, ಒಬ್ಬ ಹೆಣ್ಮಗಳು, ಶಿಬರೂರು ವಿಜಯಲಕ್ಷ್ಮಿ ಶಿಬರೂರು ಅವರು ದೇವರು ದಿಂಡ್ರುಗಳ ಹೆಸರಿನಲ್ಲಿ ಕೊಲೆ ಅತ್ಯಾಚಾರ ಏನೆಲ್ಲ ಮಾಡ್ಬಿಟ್ಟು ಮಾಧ್ಯಮಗಳಿಗೆ ಒಂದಷ್ಟು ದುಡ್ಡು ಕೊಟ್ಬಿಟ್ರೆ ಸಾಕು, ಎಲ್ಲವೂ ಮುಚ್ಚೋಗ್ತದೆ ಅಂತ. ಬೇಕಾ? ಅವ್ರಿಗೂ ಹೊಡಿತೀರಾ ಅಂದ್ರೆ ಯಾಕೆ ಇದನ್ನೆಲ್ಲ ಎಲ್ಲರೂ ತೋರಿಸ್ತಾ ಇದೀರಿ ಅಂದ್ರೆ, ಒಬ್ಬ ಮುಸಲ್ಮಾನ ವ್ಯಕ್ತಿ ಸಮೀರ್ ದೇವರು ಧರ್ಮದ ವಿಚಾರದಲ್ಲಿ ಮಾತಾಡ್ತಾ ಇದ್ದಾನೆ, ಕಾವಂದ್ರ ವಿಚಾರದಲ್ಲಿ ಮಾತಾಡ್ತಾರೆ, ಕಪಾಳ ಕೊಡಿಬೇಕು ಅಂತ ಹೇಳ್ತಾ ಇರುವಂತ chakravartisulibele ಸ್ವತಃ ಹಿಂದೂಗಳಾಗಿದ್ದುಕೊಂಡು ದೇವರು ಧರ್ಮದ ವಿಚಾರದಲ್ಲಿ, ನ್ಯಾಯ ನಿಷ್ಠೆಯ ವಿಚಾರದಲ್ಲಿ, ಕೊಲೆ ಅನ್ಯಾಯ ಅತ್ಯಾಚಾರಗಳ ವಿಚಾರದಲ್ಲಿ ಪ್ರಾಮಾಣಿಕವಾದಂತಹ ಮಾತುಗಳನ್ನ ಮಾತಾಡ್ತಾ ಇರುವಂತವ್ರು ಇಷ್ಟು ಲಿಸ್ಟ್ ಕೊಡ್ತಾ ಇದ್ದೀನಿ. ನಿಮ್ಮ ಅಶೋಕ್ ಅವರು, ರಾಧಾ ಹಿರೇಗೌಡರು, ಬಸವರಾಜ್ ಮಾಲಗತ್ತಿ ಅವರು, ಪ್ರಮೋದ್ ಮುತಾಲಿಕ್ ಅವರು, ಮಟ್ಟಣ್ಣ, ಈ ವಿಜಯಲಕ್ಷ್ಮಿ ಅವರು, ಇನ್ನು ಮುಂದುವರೆದು.